ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇದು ವಿಶೇಷವಾಗಿ ನಮ್ಮ ರೈತರಿಗೆ ಒಳ್ಳೆಯ ಸಿಟ್ಯಾಗಿನಗಿಂತ ನಮ್ಮ ಹಳ್ಳಿ ಒಳಗೆ ರೈತರಿಗೆ, ಯಾಕಂತಂದ್ರೆ ಗಂಗಾ ಕಲ್ಯಾಣಿ ಅರ್ಜಿ ಹಾಕೋದು. ಗಂಗಾ ಕಲ್ಯಾಣಿ ಅಂತಂದ್ರೆ ರೈತರು ಬೋರ್ವೆಲ್ ತೆಗ್ಸಾಕ ಅರ್ಜಿ ಯಾವ ಥರ ಹಾಕಬೇಕು, ಯಾವ್ಯಾವ ರೈತರಿಗೆ ಅಂತಂದ್ರೆ ಎಷ್ಟು ಹೊಲ ಇರಬೇಕು, ಹೊಲ ಅಂತಂದ್ರೆ ಜಮೀನು ಎಷ್ಟು ಇರ್ಬೇಕಂತ ಕಾಸು ಹೇಳ್ತಾನೆ ನೋಡ್ರಿ ಇಲ್ಲಿ. ಯಾಕಂತಂದ್ರೆ ಅಪ್ಡೇಟ್ ಬಂದಿರ್ತೈತಿ, ನಾವು ಅವಾಗ ಅವಾಗ ನೋಡ್ತಿರ್ತೇವೆ, ನಾವು ಹಾಕ್ತಿರ್ತೇವೆ, ನಾವು ರೈತರ ಮಕ್ಕಳೆಲ್ಲ. ಇದು ನೋಡ್ರಿ, ನಮ್ಮ ಕರ್ನಾಟಕದಾಗ ಅಂತಂದ್ರೆ ಮಿನಿಮಮ್ 3,75,000, ಒಳ್ಳೆ 5 ಲಕ್ಷ, 2,25,000 ಇದು ಸಬ್ಸಿಡಿ ರೀ. ಯಾಕಂತಂದ್ರೆ ನಮ್ಮ ಗೌರ್ಮೆಂಟಿಂದ ಇದಕ್ಕೆ ಮಿನಿಮಮ್ ಹೊಲ ಎಷ್ಟು ಇರ್ಬೇಕಂತ ಯಾಕಾಸ್ರಿ. ಯಾಕಂತಂದ್ರೆ ಒಂದೊಂದು ಏರಿಯಾದೊಳಗೆ ಒಂದೊಂದು ಥರ ಇರ್ತೈತೆ. ಇಲ್ಲಿ ನೋಡ್ರಿ, ಇದು ಯಾವ ಥರ ಅಂತಂದ್ರೆ ಇದು ಯಾರಿಗೆ ಅಗದಿ ಅನುಗುಣವಾಗಿ ಅಂತಂದ್ರೆ ಸಣ್ಣ ರೈತರ, ಸಣ್ಣ ಮತ್ತು ಅತಿ ಸಣ್ಣ ರೈತರಿಗೆ ಅಂತ ಕಾಸು ಇರ್ತೈತಿ. ಕನಿಷ್ಠ ಎಷ್ಟು ಇರ್ಬೇಕಪ್ಪ ಅಂತಂದ್ರೆ ಈ ಕಡೆ ನಮ್ಮ ಕಡೆ ಎಲ್ಲ ನಮ್ಮ ಹುಬ್ಳಿ, ಧಾರವಾಡ, ಇತ್ತಾಗ ದಾವಣಗೆರೆ ಈ ಕಡೆ ಎಲ್ಲ ನಮ್ಗೆ ಒಂದು ಆಲ್ಮೋಸ್ಟ್ ಇತ್ತಾಗ ಕೊಡಗುದು ಬಿಟ್ಟು ಕಾಸು ಅಲ್ಲಿ ಎಷ್ಟೈತೆ ಅನ್ನೋದನ್ನು ಹೇಳ್ತೇನೆ ರೀ. ಈಗ ನಮ್ಮ ಕಡೆ ಎಲ್ಲ ಬಂದ್ಬಿಟ್ಟು 1 ಎಕರೆ 20 ಗುಂಟೆದಿಂದ ಸ್ಟಾರ್ಟ್ ಅಂದ್ರೆ 5 ಎಕರೆ ಒಳಗಡೆ ಇರ್ಬೇಕು ರೀ ಮಿನಿಮಮ್. 5 ಎಕರೆ ಮೇಲೆ ಇದ್ರೆ ಬರೋಲ್ಲ ಅರ್ಜಿ ಹಾಕಕ್ಕೆ. ಇತ್ತಾಗ ಮತ್ತು ಒಳ್ಳೆ SC STಗೆ ಸ್ವಲ್ಪ ಹೆಚ್ಚಿನ ಇದು ಐತ್ರಿ. ಈ ಕೊಡಗು ಮತ್ತು ಹೊಳ್ಳಿ ದಕ್ಷಿಣ ಕನ್ನಡ ಒಂದಷ್ಟು ಏರಿಯಾಕ್ಕೆ ಮಿನಿಮಮ್ 1 ಎಕರೆ ಇದ್ರೆ ಸಾಕು ರೀ. 1 ಎಕರೆ ಇದ್ರೆ ಅರ್ಜಿ ಹಾಕ್ಬೋದು ಆ ಥರ. ಮತ್ತು ಇದು ಹೆಂಗೈತೆ ಅಂತಂದ್ರೆ ವಾರ್ಷಿಕ ಆದಾಯ ಅವ್ರದ್ದು ಎಷ್ಟು ಇರಬೇಕು ಅಂದ್ರೆ ವಾರ್ಷಿಕ ಆದಾಯದ ಮ್ಯಾಲೆ ನಾವು ಅರ್ಜಿ ಹಾಕಕ್ಕೆ ತಗೋತಾರೆ. ಮಿನಿಮಮ್ ವಾರ್ಷಿಕ ಅಂತಂದ್ರೆ ಒಂದು ವರ್ಷದ ಆದಾಯ, ಒಂದು ವರ್ಷ 96ರಿಂದ 96,000ದಿಂದ 60,000 ಅಂದ್ರೆ ಕನಿಷ್ಠ ಇದು ಅಷ್ಟು ಇರ್ಬೇಕು ರೀ. ಅಂದ್ರೆ ಒಂದು ವರ್ಷದ ಆದಾಯ ಅವ್ರಿಗೆ ಹಾಕಕ್ಕೆ ಬರ್ತೈತೆ ರೀ. ಅಂತಂದ್ರೆ ಇನ್ಕಮ್ ಸರ್ಟಿಫಿಕೇಟ್ ತೆಗಿಸ್ಬೇಕು ಅಷ್ಟ. ಅಂದ್ರೆ 96 ಅಂದ್ರೆ 1 ಲಕ್ಷದಿಂದ ಒಂದು 60,000 ಒಳಗಡೆ ಇರ್ಬೇಕು ರೀ ಮಿನಿಮಮ್. ಇದಕ್ಕೆ ಯಾವುದೇ ವಯಸ್ಸು ಇರೋದಿಲ್ಲ. ಯಾವುದೇ ಅಂತಂದ್ರೆ ಮಿನಿಮಮ್ 18 ಏಜ್ ಆಗಿರ್ಬೇಕು ರೀ. 18 ಏಜ್ ಆಗಿ ನಂತರ ಇರ್ತೈತಿ. ಯಾಕಂದ್ರೆ ಮೊದಲು ಇಷ್ಟು ವಯಸ್ಸಿಂದ ಇಷ್ಟು ವಯಸ್ಸಕ್ಕೆ ಅಂತ ಕಾಸಿತ್ತು, ಈಗ ಹಂಗೇನಿಲ್ಲ. 18 ವಯಸ್ಸು ಅವ್ರದ್ದು ಮುಗೀತು ಅಂತಂದ್ರೆ ಅರ್ಜಿ ಹಾಕ್ಬೋದು, ಆ ಥರ ಐತಿ. ಇದನ್ನು ಯಾವ ಥರ ಹಾಕ್ಬೇಕಪ್ಪ ಅಂತಂದ್ರೆ ಆನ್ಲೈನ್ ಒಳಗೆ ಹಾಕ್ಬೋದು ಡೈರೆಕ್ಟ್. ಆನ್ಲೈನ್ ಒಳಗೆ ಹಾಕಿ ಮೊದಲು ಏನಿತ್ತು, ನಾವು ಅಲ್ಲಿ ತಲಾಟೆ ಅವ್ರ ಹತ್ರ ಅದು ಹೋಗ್ತಿದ್ದೀವಿ, ಏನು ಅದು ಏನಿಲ್ಲ ರೀ. ಆನ್ಲೈನ್ ಸೆಂಟ್ರಲ್ಲಿ ಐತಲ್ಲ, ಅಲ್ಲಿ ಹಾಕ್ಬೋದು. ಓಕೆ ಸರ್. ಅಂದ್ರೆ ನಮ್ದು ಹೊಲದ ಅದಕ್ಕೆ ಏನೇನು ಬೇಕು ಡಾಕ್ಯುಮೆಂಟ್ಸ್ ಅಂತ ಕಾಸ ಹೇಳ್ತಾನೆ, ಸ್ವಲ್ಪ ನೋಡ್ಕೊಂತವ್ರಿ. ಯಾಕಂತಂದ್ರೆ ಭಾಳ ಈಜಿ ಐತ್ರಿ ಹಾಕೋದು. ಏನು ಅವ್ರು ಏನೇನು ನಮಗೆ ಕೊಡ್ತಾರಪ್ಪ ಅಂತಂದ್ರೆ ಒಂದು ಕರೆಂಟ್ ಲೈಟಿನ ಕಂಬ ಆಗಿರ್ಬೋದು, ನಾವು ಕೊಳವೆ ತೆಗಿಸ್ತೇವಲ್ಲ ರೀ ಅದರದ್ದು ಪೈಪು ಎಲ್ಲ ಫ್ರೀ ಅಂತ ಸಬ್ಸಿಡಿ ಮಿನಿಮಮ್ ಅದು ನಾನು ಫಸ್ಟೇ ಹೇಳ್ಬಿಟ್ಟೇನಿ ರೀ. 2 ಲಕ್ಷ ಒಳ್ಳೆ 3,75,000 5 ಲಕ್ಷದವರೆಗೂ ಐತ್ರಿ ಅದು. ನಮ್ಗೆ ಇಲ್ಲಿ ಎಷ್ಟು ಬೇಕು ಅಷ್ಟು ಆ ಥರ. ಇದಕ್ಕೆ ಮಿನಿಮಮ್ ಎಲ್ಲ ಥರ ಫ್ರೀ ಇರ್ತೈತೆ ರೀ. ಇದಕ್ಕೆ ಮಿನಿಮಮ್ ಏನೇನು ಬೇಕಪ್ಪ ನಮಗೆ ಅಂತಂದ್ರೆ ಡಾಕ್ಯುಮೆಂಟ್ಸ್ ಅಂತ ಭಾಳ ಏನಿಲ್ಲ ರೀ, ಭಾಳ ಸಿಂಪಲ್ ಐತಿ. ಯಾಕಂತಂದ್ರೆ ಅಗದಿ ಎಲ್ಲ ಕಡೆ ಸಿಗೋದಲ್ಲಿ ಅದ ರೀ. ಮಿನಿಮಮ್ ಒಂದು ಅವ್ರದ್ದು ಏನೇನು ಒಂದು ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಕಡ್ಡಾಯ ಇರ್ಬೇಕು ರೀ. ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಹೊಳ್ಳಿ ವಿತ್ ಮತ್ತೇನು ಬೇಕು ರೀ, ಜಾತಿ ಆದಾಯ ಪ್ರಮಾಣ ಪತ್ರ, ಜಾತಿ ಆದಾಯ ಪ್ರಮಾಣ ಪತ್ರ ತೆಗ್ಸಿರ್ಬೇಕು. ಮತ್ತು ಒಳ್ಳೆಯದ ಅಂತಂದ್ರೆ ಒಳ್ಳೆ ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ರೀ, ಬ್ಯಾಂಕ್ ಪಾಸ್ಬುಕ್ ಜೆರಾಕ್ಸ್ ಹಚ್ಚಿ ಕೊಡಬೇಕು. ಹೊಳ್ಳಿ ಅದರ ನಂತರ ಫೋಟೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಒಂದು ನನ್ನ ಅನಿಸಿಕೆ ಒಂದು 2ರಿಂದ 4 ಬೇಕು. ಒಮ್ಮೆ ಅದು ಅದ್ರೊಳಗೆ ಕೇಳ್ತೈತೆ ಅದು, ಅದು ಅಷ್ಟು ಬೇಕಾಗ್ತದೆ ರೀ. ಮತ್ತು ಇನ್ನೊಂದು ರೀ ಏನೈತೆ ಅಂತಂದ್ರೆ ಅದನ್ನ ಸಣ್ಣ ರೈತ ಪ್ರಮಾಣ ಪತ್ರ ಮತ್ತು ಸ್ವಯಂ ಘೋಷಣಾ ಪತ್ರ ಅಂತ ಇರ್ಬೇಕು ರೀ. ಇದನ್ನು ಸಣ್ಣ ಅತಿ ಸಣ್ಣ ರೈತರು ಅಂತಂದ್ರೆ ತಲಾಟೆ ಅವ್ರು ಕೊಡ್ತಾರೆ. ಅಲ್ಲಿ ಹೋಗಿ ತೆಗಸ್ಕೊಂಡು ಕಾಸು ಅರ್ಜಿ ಹಾಕ್ರಿ. ಯಾಕಂತಂದ್ರೆ ನಮಗೆ ಗೋರ್ಮೆಂಟ್ ಬಹಳ ಸವಲತ್ತು ಕೊಡ್ತಿರ್ತೈತಿ, ಆ ಸವಲತ್ತು ನಾವು ತೊಗೋಬೇಕು ರೀ. ಯಾಕಂತಂದ್ರೆ ನಾವು ಏನು ಕೇಳ್ತಿರೋದಿಲ್ಲ ಯಾರನ್ನೂ, ಏನಪ್ಪ ಎಲ್ಲ ಅವನ ಹೊಡ್ಸ್ಕೊತಾನೆ ಇವನು, ಇದೇನು ಇರಂಗಿಲ್ಲ ರೀ. ನಮ್ಮ ಮಿನಿ ವಿಧಾನಸೌಧ ಒಳಗೆ ಏನೋ ಗೊತ್ತಿಲ್ಲ ಅಂದ್ರೆ ಹೇಳ್ತೇನೆ ರೀ. ಮಿನಿ ವಿಧಾನಸೌಧ ಅಂತ ಒಳಗಂತ್ರಿ ಲೆಟ್ರ್ ಹಾಕಕ್ಕೆ ಅವ್ರು ಮೇನ್ ನೋಟಿಸ್ ಬೋರ್ಡಿಗೆ ಹಚ್ಚಿರ್ತಾರೆ, ಹೋಗಿ ನೋಡ್ಕೊಂಬಂದು ಎಲ್ಲರೂ ಹಾಕ್ಬೋದು. ಮತ್ತು ಒಳ್ಳೆ ಹಂಗೆ ಅದೇ ರೀತಿ ಯಾಕಂತಂದ್ರೆ ಪ್ರತಿ ವರ್ಷ ಈಗ ಆಲ್ಮೋಸ್ಟ್ ಅರ್ಜಿ ಸ್ಟಾರ್ಟ್ ಆಗಿಬಿಟ್ಟವ್ರಿ. ಈಗ ಒಂದು 5ನೇ ತಾರೀಕಿಂದನೂ ಸ್ಟಾರ್ಟ್ ಆಗ್ಯಾವು. ಇದು 2026ದು ರೀ ಇದು. 2026 ಅಂತಂದ್ರೆ ಇವಾಗ ಹಾಕಿದೀವಿ ಅಂದ್ರೆ 5 ಅಥವಾ 6ನೇ ತಿಂಗಳಿಂದ ಸ್ಟಾರ್ಟ್ ಆಗ್ತೈತಿ ಹಾಕಕ್ಕೆ. ಸ್ಟಾರ್ಟ್ ಆದ ಹಾಕಕ್ಕಂತಂದ್ರೆ ಏನು ರೀ, ಅರ್ಜಿ ಆಲ್ಮೋಸ್ಟ್ ಎಲ್ಲ ಮುಗ್ದಿರ್ತಾವೆ ಹಾಕೋದವರು, ಸೆಲೆಕ್ಷನ್ ಮಾಡೋದು ಉಳ್ದಿರ್ತೈತೆ ರೀ. 5 ಅಥವಾ 6ನೇ ತಿಂಗಳಿಗೆ ಅಂತಂದ್ರೆ ಆಲ್ಮೋಸ್ಟ್ ಬ್ಯಾಸ್ಗೆ ಒಳಗೆ ಒಂದು ವರ್ಷದ ಬಿಟ್ಟು ವರ್ಷದ ಅಂತ ಇರ್ತೈತಿ. ಭಾಳ ಅಂದ್ರೆ ಭಾಳ ಈಜಿ ಐತ್ರಿ. ನೀವು ಹೋಗಿ ಕ್ಯಾಸ ಅರ್ಜಿ ಹಾಕ್ರಿ, ನಮ್ಮ ಸರ್ಕಾರದ ಸವಲತ್ತು ಪಡ್ಕೋರಿ ನಮ್ಮ ರೈತರು. ಯಾಕಂತಂದ್ರೆ ಏನಾಗಿಬಿಟ್ಟೈತೆ ಅಂತಂದ್ರೆ ಸಣ್ಣ ಸಣ್ಣ ರೈತರು ಅವ್ರು ಹಾಕೋದು ಕಡಿಮೆ ಎಲ್ಲ ದೊಡ್ಡ ರೈತರು ಹಾಕಿರ್ತಾರೆ. ಯಾಕಂತಂದ್ರೆ ಅವ್ರದ್ದು ಬೇರೆ ಬೇರೆ ಇರ್ತೈತಲ್ಲ, ಅವ್ರು ಹೆಚ್ಚಿಗೆ ಹಾಕ್ಕೊಂಡಿರ್ತಾರೆ, ಅವ್ರು ಹಾಕ್ಕೊಂಡಿರ್ತಾರೆ, ಹೊಳ್ಳಿ ನಾವು ಹಾಕ್ಕೊಂಡು. ಯಾಕಂತಂದ್ರೆ ಸರ್ಕಾರದ ನಾವು ಎಲ್ಲ ನೋಡಿ ತಿಳ್ಕೊಂಡು ಕಾಸು ನಮ್ಗೆ ಏನು ಬೇಕಲ್ಲ ಎಲ್ಲ ಅರ್ಜಿ ಹಾಕ್ಕೊಂಡು ಮಾಡ್ಕೊಂಡು ಅಂತ ಕಾಸು ಅಂತೇವೆ ರೀ. ಹಂಗೆ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಹಂಗೆ ಕಮೆಂಟ್ ಮಾಡಿರಿ. ಮತ್ತು ಹೆಚ್ಚಿನ ವಿಡಿಯೋಗಳು ಹಾಕ್ತಿರ್ತೇನೆ, ಅಪ್ಡೇಟ್ ಕೊಡ್ತಾ ಇರ್ತೇನೆ, ನೋಡ್ಕೊತ ಇರಿ ಅಂತ ಹೇಳ್ತೇನೆ. Thank you, thank you for watching.